ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಃಖ ಕರೆಡ್ತಾರೆ. ನಮ್ಮ Rajatha Complex ಮೆಟ್ಲು ಹತ್ತಿ ಆ ಮೆಟ್ಲು ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಿಮ್ಗೆ ನಮ್ಮ ಬೋರ್ಡ್ ಹಾಕಿರ್ತೀವಿ. ಇನ್ನು ಕನ್ಫ್ಯೂಷನ್ ಅಂತ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಿಮಗೆ ನಾವೇ ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಒಳ್ಳೆ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾವ. ಬನ್ನಿ, ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿಗೂ ಎಲ್ಲ ವಿಧವಾದಂಥ ಸಾರಿ ಸಿಕ್ಕತ್ತೆ. ಜೊತೆಗೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ಮಾಡ್ಕೊಡ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸ್ಕಿಪ್ ಮಾಡದೆ ನಮ್ಮ ವಿಡಿಯೋನ ಕಂಪ್ಲೀಟ್ ಕೊನೆವರೆಗೂ ನೋಡಿ. ಏನಕ್ಕೆ ಹೇಳ್ತೀನಿ ಅಂತಂದ್ರೆ ನಮ್ಮಲ್ಲಿ ನಿಮಗೆ ಸಾಕಷ್ಟು ವೆರೈಟೀಸ್ನ, ಡಿಸೈನ್ಸ್ನ ಡಿಫರೆಂಟ್ ಡಿಫರೆಂಟ್ ಆಗಿ ತೋರ್ತಾ ಇರ್ತೀವಿ. ಜೊತೆಗೆ ನಿಮಗೆ ಆಫರ್ಸ್ ಕೂಡ ಮೆನ್ಷನ್ ಮಾಡ್ತಾ ಇರ್ತೀವಿ. ಹಾಗಾಗಿ ಕೊನೆವರೆಗೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಬನ್ನಿ, ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ವಿಡಿಯೋ ನಾನು ನಿಮಗೆ ತ್ರೀ ತೌಸಂಡ್ ಇಂದ ಫೈವ್ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರಿಸ್ತೀನಿ, ನೋಡೋಣ ಬನ್ನಿ. ನಾನು ನಿಮಗೆ ತೋರಿಸೋದು ನೀವು ತ್ರೀ ತೌಸಂಡ್ ರುಪೀಸ್ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಂತ designer wear saree, completely different. ಇದರಲ್ಲಿ ಚೆಕ್ಸು, ಲೈನ್ಸ್ ಅನ್ಕೊಂಡು ಸಾಕಷ್ಟು ವೆರೈಟಿ ಬರುತ್ತೆ. ಜೊತೆಗೆ ಕ್ಲಾತ್ ಕೂಡ ತುಂಬಾ ಸಾಫ್ಟ್ ಆಗಿದೆ. ಸೇಮ್ ಪ್ಯೂರ್ ಅಲ್ಲಿ ಏನ್ ಫಿನಿಶಿಂಗ್ ಬರುತ್ತೆ ಅದೇ ಫಿನಿಶಿಂಗ್ ಇರುತ್ತೆ. ಬೆಲೆನೂ ಕೂಡ ತುಂಬಾ ರೈಸ್ ಆಗೋ ಬೆಲೆ. ಬಟ್ ಇದು ಆಕ್ಚುಲಿ ಪ್ಯೂರ್ ಅಲ್ಲ, ಮಿನಿ ಕಂಚಿ ಸಾರಿ. ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ಹೆಂಗಿದೆ ಅಂತಂದ್ರೆ ವಾವ್ ಅನ್ಬೇಕು, ಅಷ್ಟು ಚೆನ್ನಾಗಿರೋ ಸಾರಿ. ಕಂಪ್ಲೀಟ್ಲಿ ಡಿಫ್ರೆಂಟ್. ಬೆಲೆನೂ ಕೂಡ ನಿಮ್ಗೆ ತುಂಬಾ ರೀಸನಬಲ್ ಬೆಲೆ, three thousand rupees.
Yes, so friends ನೋಡ್ತಾ ಇದ್ರಲ್ಲ, ಮೂರು ಸಾವಿರ ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬೇಗ ಬಂದು ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಈ ಸತಿ ತೋರಿಸುವಂಥ ಕಲೆಕ್ಷನ್ಸೇ ಬಂದ್ಬಿಟ್ಟು the most affordable and best collections ಇದಾಗಿರುತ್ತೆ. Okay sir.
ನೋಡಿ, ಈಗ ನಾನು ನಿಮ್ಗೊಂದು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ. ಇದನ್ನ ಅಬ್ಸರ್ವ್ ಮಾಡೋ ಸಖತ್ತಾಗಿದೆ ಮೇಡಮ್ ಸಾರಿ.
Yes, it's my favourite.
ಕ್ವಾಲಿಟಿ ಅಂತೂ ಸೂಪರ್. ಫೀಲ್ ಮಾಡಿದ್ರೆ ತುಂಬಾ ಸಾಫ್ಟ್ ಆಗಿದೆ. ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್.
ವಾವ್.
ಸಖತ್ತಾಗಿದೆ ಕ್ವಾಲಿಟಿ. ಆ ಕಲರ್ ನೋಡಿ ಮೇಡಮ್ ಹೆಂಗಿದೆ ಕಲರ್. ಸಾರಿ ಉಟ್ಬಿಟ್ರೆ ನಮ್ಮನ್ನೇ ನೋಡ್ಬೇಕು, ಅಷ್ಟು ಚೆನ್ನಾಗಿದೆ saree.
ಎಲ್ಲರೂ ನಮ್ಮನೆ ನೋಡ್ಬೇಕು.
Beautiful saree, colour combinations, designs.
ಯಾರಾದ್ರೂ ಹತ್ರ ಹೇಳಿದಾರಾ ಸರ್, ಈ ಥರ ಸೀರೆ ಉಟ್ಕೊಂಡು ಹೋಗಿ ಎಲ್ಲ ಚೆನ್ನಾಗಿದೆ ಅಂದ್ರು ನಿಮ್ಮ ನಂಬರ್ನ ಶೇರ್ ಮಾಡಿದ್ವಿ ಅಂತ?
ನೀವು ಎಸ್ ಮೇಡಮ್ ಸಾಕಷ್ಟು ಜನ ಸಾಕಷ್ಟು ಜನ ಹೇಳಿದಾರೆ ಈ ವರ್ಡು.
ಹಾ.
ಯಾಕಂತಂದ್ರೆ ನಾನ್ ಕೊಡೋ ಕ್ವಾಲಿಟಿನೂ ಕೂಡ ಹಾಗೆ ಕೊಡ್ತೀನಿ. ಯಾಕಂತಂದ್ರೆ ನಾನ್ ದೊಡ್ಡ ಇದು ಅಂತ ಹೇಳ್ಕೊಳ್ತಾ ಇಲ್ಲ.
ಹಾ ಓಕೆ.
ಬಟ್ ನಮ್ ಕಸ್ಟಮರ್ಸ್ ನನಗೆ ಇದನ್ನ ಮೆನ್ಷನ್ ಮಾಡಿದಾರೆ ಮೇಡಮ್.
ಬಟ್ ಸ್ಟಿಲ್ ಅದು ನಡೆದಿದೆ. ಹಾ.
ಸಾಕಷ್ಟು ಕಸ್ಟಮರ್ ಮೆನ್ಷನ್ ಮಾಡಿದಾರೆ, ಇಲ್ಲ ನಾನು ಸಾರಿ ವೇರ್ ಮಾಡಿದೆ, ಸಾಕಷ್ಟು ಜನ ಕೇಳಿದ್ರು, ನಿಮ್ ನಂಬರ್ ಕೊಟ್ಟಿದ್ದೀವಿ ಅಂತ ಕೂಡ ಸಾಕಷ್ಟು ಜನ ಹೇಳಿದಾರೆ.
ಸೀರೆ ಹಾ.
ಬಟ್ ಕ್ವಾಲಿಟಿ ಕೂಡ ಹಾಗೆ ಇದೆ madam, super quality, three thousand three hundred rupees.
Yes, but still ನಾನು ಅದನ್ನ ಅಕ್ಸೆಪ್ಟ್ ಮಾಡ್ತೀನಿ. ನನ್ನೂ ಕೇಳಿದರೆ ನಾನು ಕೂಡ ಸರ್ ಸ್ಟೋರ್ ನಂಬರ್ನ ಕೊಟ್ಟಿದ್ದೀನಿ.
Yes yes madam
ಸೊ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್
ನೋಡಿ ಮೇಡಮ್, ನಾನ್ ನಿಮಗೆ ತೋರ್ಸಾನೆ ಒಂದು ಕುಟ್ಟು ಕಾಂಟ್ರಾಸ್ಟ್ ತಗಂತ Bridal tissue sari ಅಂದ್ರೆ ಪ್ಯೂರ್ ಬರಲ್ಲ ಇದು ಇದು ಇಮಿಟೇಷನ್ ಬರುತ್ತೆ.
Okay. ಹ್ಮ್.
ಬೆಲೆ ಬಂದು ಮೂರುವರೆ ಸಾವಿರ ರೂಪಾಯಿ ಮೇಡಮ್ ಸಖತ್ತಾಗಿದೆ
ಸೊ ಲೈಕ್ ಅದು ಪ್ಯೂರ್ಗೆ ಟಫ್ ಕೊಡುವಂಥ ಕಲೆಕ್ಷನ್ಸ್ ಅಂತೀರಲ್ಲ.
ಎಕ್ಸಲೆಂಟ್ ಸಾರಿ, ಎಕ್ಸಲೆಂಟ್.
ಓಕೆ.
ಹೇಳಕ್ಕೆ ವರ್ಣಿಸಕ್ಕೆ ಪದಗಳಿಲ್ಲ, ಅಷ್ಟು ಚೆನ್ನಾಗಿದೆ ಸಾರಿ ಇದು ಬೆಲೆ ತು- ಸಖತ್ತಾಗಿದೆ ಮೇಡಮ್ ಒಂದೊಂದು ಒಂದೊಂದು
ಇದು ಕಾಂಬಿನೇಷನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಕ್ರೀಮ್ ಬಾರ್ಡರ್ ಬಂದಿದೆ. ಸೊ ಯೂಶಲಿ ಡಾರ್ಕ್ ಕಲರ್ಸ್ ಬಾರ್ಡರ್ಸೇ ಜಾಸ್ತಿ ಕೊಡೋದು ಬಟ್ ಅದಕ್ಕೆ ಕಾಂಟ್ರಾಸ್ಟ್ ಆಗಿ ನಮಗೆ ಕ್ರೀಮ್ ಬಾರ್ಡರ್ ಕೊಟ್ಟಿದ್ದಾರೆ.
ಎಸ್ ಹೌದು
ಅದೊಂಥರ ಡಿಫ್ರೆಂಟ್ ಆಗಿದೆ.
ಒಂದೊಂದು ಕಲರ್ ಒಂದೊಂದ್ ತರ ಕೊಡ್ತಾ ಇದೀನಿ ಮೇಡಮ್ ನಿಮ್ಗೆ ನೋಡಿ.
ಹ್ಮ್.
ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಕಂಪ್ಲೀಟ್ಲಿ ಡಿಫ್ರೆಂಟ್, ಲೇಟೆಸ್ಟ್, ಎಲ್ಲ ನ್ಯೂ ವೆರೈಟಿ ಬರುತ್ತೆ. ಇದು ಬಂದು ನಿಮ್ಗೆ tissue brocade sari
ಅಷ್ಟು Okay tissue brocade sari ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್
ನೋಡಿ. ಈ ಸಲ ಒಂದು ಹೊಸ ಬುಟ್ಟ ಸಾರಿ ಕೊಡ್ತಾ ಇದೀನಿ, ಹೊಸ ಸ್ಟೈಲ್ ಮೇಡಮ್ ಇದು.
ಹ್ಮ್.
ಇನ್ನ ನವಿಲು ಮರಿಗಳಿನ್ನ ಇವು ಇನ್ನ ಹಾರ್ತಾ ಇಲ್ಲ ಇವು. ಚಿಕ್ಕ ಚಿಕ್ಕ ಮರಿಗಳು ಬಹಳ ಚೆನ್ನಾಗಿದೆ ಮೇಡಮ್. ಅಬ್ಸರ್ವ್ ಮಾಡಿ ಮೇಡಮ್, ಇದು ಚಿಕ್ಕ ಚಿಕ್ಕ ನವಿಲ್ ಮರಿಗಳಿವು.
ಓಕೆ.
ಗುಬ್ಬಚ್ಚಿ ಗೂಡು ಅಂತಾರ. ವೆರೈಟಿನ ಲೇಟೆಸ್ಟ್ ಆಗಿದೆ. ಬಾರ್ಡರ್ ಒಂದು ಬೆಂಟೆಕ್ಸ್ ಬಾರ್ಡರ್, ಸಖತ್ತಾಗಿದೆ ಸಾರಿ. ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಬ್ಯೂಟಿಫುಲ್ ಆಗಿದೆ ಮೇಡಮ್. ಒಂದೊಂದು ಸಾರಿನೂ ಕೂಡ ಸಖತ್ತಾಗಿ ಅಬ್ಸರ್ವ್ ಮಾಡ್ತಾ ಹೋಗ್ಬೋದು ನೀವು. ನೋಡಿ colour combinations designs totally new ಆಗಿದೆ ನೋಡಿ. ಆ ಕಾಂಟ್ರಾಸ್ಟ್ಗಳು ನೋಡಿ ಮೇಡಮ್ ಹೇಗಿದೆ.
ಹೌದು, ಈ ಈ ಈ ಕಾಂಟ್ರಾಸ್ಟ್ ಡಿಫರೆಂಟ್ ಆಗಿದೆ.
ಎಸ್ ಮೇಡಮ್ ಎಲ್ಲ ಹೊಸ ಟೈಪ್ ಕಾಂಟ್ರಾಸ್ಟ್, ಪ್ರತಿಯೊಂದನ್ನು ಕೂಡ ಬಹಳ ಬಹಳ ಚೆನ್ನಾಗಿ ಬರುತ್ತೆ ಕಲರ್
ಸೊ ರೆಗ್ಯುಲರ್ ಅಲ್ಲದೆ ಈ ಥರ ಕಾಂಟ್ರಾಸ್ಟ್ಗೆಲ್ಲ ಲೈಕ್ ಒಳ್ಳೆ ಕಸ್ಟಮರ್ಸ್ ತಗೊಂತಾರೆ ಇಷ್ಟಪಡ್ತಾರೆ
ಎಸ್ ಮೇಡಮ್ ಇವಾಗ ಬರ್ತಾರಲ್ಲ ರೆಡ್ ಪಿಂಕ್ ಮೆರೂನ್ ಕಾಮನ್ ಇದೆ ಸರ್, ಡಿಫ್ರೆಂಟ್ ಕೊಡಿ ಅಂದ್ರೆ.
ಆ ಅಂಥವ್ರಿಗೆ ಇದು ಆಬ್ವಿಯಸ್ಲಿ ನಡೆಯುತ್ತೆ.
ಡಿಫ್ರೆಂಟ್ ಕಾಂಟ್ರಾಸ್ಟ್ ಕೂಡ ನಮ್ಮಲ್ಲಿ ಸಿಕ್ಬಿಡುತ್ತೆ ನೋಡಿ ಇದೆಲ್ಲ ಡಿಫ್ರೆಂಟ್ ಕಾಂಟ್ರಾಸ್ಟ್
ಓಕೆ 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 ಸೊ ಇದು ನಮಗೆ ಬ್ಲೌಸ್ ಕೂಡ ಈ ಕಲರಲ್ಲಿ ಬರೋದ್ರಿಂದ ಡಿಫ್ರೆಂಟ್ ಆಗಿರುತ್ತೆ.
ಹೌದು
ರೆಗ್ಯುಲರ್ ಬ್ಲೌಸಸ್ಸೇ ಇಲ್ಲದೆ ಇರೋ ಥರ ಇರುತ್ತೆ. ನೀವು ಡೆಫಿನೆಟ್ ಆಗಿ ಈ ಥರ ಕಲೆಕ್ಷನ್ಸ್ ಕೂಡ ಹೋಗ್ಬೋದು.
ಎಲ್ಲ ಮಸ್ತಾಗಿದೆ ಸಾರೀಸ್ ತುಂಬಾನೇ ವೆರೈಟಿ ಆಗಿದೆ. ಇದ್ರ ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ಎಂಟುನೂರು ರೂಪಾಯಿ.
ಹ್ಮ್.
ಇದು ಐಟಮ್ ಬಂದು ಮೇಡಮ್ ಫಿಫ್ಟಿ ಫಿಫ್ಟಿ ರೇಷ್ಮೆ ಮೇಡಮ್ ಇದು. ಬಹಳ ಚೆನ್ನಾಗಿದೆ ಸಾರಿ ನೋಡಿ, ಒಂದು ಹೊಸ ವೆರೈಟಿ ಕೊಡ್ತಾ ಇದೀನಿ.
ಓಕೆ, ಯಾರಿಗಾದ್ರು ಬೇಕು ಅಂದರೆ ಈ ಕಲೆಕ್ಷನ್ಸ್ನ ಕೂಡ ಬಂದು ಓಕೆ.
ಬಹಳ ಚೆನ್ನಾಗಿದೆ. ಇದು ಬಂದು ರಿಸೆಪ್ಷನ್ಗೆ ಉಟ್ಬಿಡ್ಬೋದು ಮೇಡಮ್, ಅಷ್ಟು ಗ್ರ್ಯಾಂಡ್ ಆಗಿದೆ ಸಾರಿ. ಇದ್ರ ಬೆಲೆನೂ ಕೂಡ ನಿಮಗೆ ಕೈಗೆ ಎಟ್ಕುವಂತ ಬೆಲೆ ನಾಲ್ಕರಿಂದ ನಾಲ್ಕೂವರೆ ಸಾವಿರ.
ಹ್ಮ್. ಓ ಓಕೆ.
ಸಖತ್ತಾಗಿದೆ ಮೇಡಮ್ ಕ್ವಾಲಿಟಿ. ಆ ಡಿಸೈನ್ ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ, ತುಂಬಾನೇ ಗ್ರ್ಯಾಂಡ್ ಆಗಿದೆ.
ಹ್ಮ್.
ಒಂದು ಇಪ್ಪತ್ತು ಸಾವಿರ ರೂಪಾಯಿ ಸೀರೆ ಏನ್ ಲುಕ್ ಬರುತ್ತೆ, ಸೇಮ್ ಟು ಸೇಮ್ ಲುಕ್ ಬರುತ್ತೆ.
ಹ್ಮ್.
ಮಸ್ತ್ ಇದೆ ಸಾರಿ, ಬನ್ನಿ ಖರೀದಿ ಮಾಡಿ. ಇದ್ರ ಬೆಲೆ ಬಂದು ನಿಮಗೆ ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಇರುತ್ತೆ. ಕಲರ್ಸ್, ಕಾಂಬಿನೇಷನ್ಸ್, ಡಿಸೈನ್ಸ್ totally ಸೂಪರ್ ಆಗಿದೆ ಮೇಡಮ್.
ಎಲ್ಲ ಚೆನ್ನಾಗಿದೆ.
ಈ ಕಲರ್ಗಳು ಅಬ್ಸರ್ವ್ ಮಾಡಿ, ಎಲ್ಲ ಪೇಸ್ಟಲ್ ಕಲರ್ಸ್, ಡಾರ್ಕ್ ಕಲರ್ಸ್, ಸಾಕಷ್ಟು ಕಲರ್ಸ್ಗಳು ಇದ್ರಲ್ಲಿ ಬಂದ್ಬಿಡುತ್ತೆ ನೋಡಿ. ಈ ಪಿಂಕ್ ನೋಡಿ ಹೇಗಿದೆ ಎಲ್ಲ ಸಖತ್ತ, ಒಂದಕ್ಕಿಂತ ಒಂದು ಸೂಪರ್, ಕಂಪ್ಲೀಟ್ಲಿ ಲೇಟೆಸ್ಟ್ ನೋಡಿ.
ಆ ಬ್ಲೂ ಸೂಪರ್ ಆಗಿದೆ ಸರ್. ನೋಡಿ
ಎಲ್ಲಾ ಕಲರ್ಸ್ಗಳು ನೀವು ಅಬ್ಸರ್ವ್ ಮಾಡಿ ಹೇಗಿದೆ ಅಂತ ನೋಡಿ, ಇದು ಹೆಂಗಿದೆ.
ಎಲ್ಲ ಚೆನ್ನಾಗಿದೆ.
ಕಂಪ್ಲೀಟ್ಲಿ ಡಿಫರೆಂಟ್, ಬೆಲೆನೂ ಕೂಡ ತುಂಬಾ ರೀಸನಬಲ್. ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ. ಬನ್ನಿ ಖರೀದಿ ಮಾಡಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, four four thousand to four thousand five hundred range ಇದೆ. ಸೂಪರ್ ಆಗಿರುವಂಥ ವೆರೈಟಿ ಇದಾಗಿರುತ್ತೆ.
ನಾನ್ ನಿಮಗೆ ಕೊಡ್ತೇನೆ ಫೈವ್ ತೌಸಂಡ್ ರುಪೀಸ್ ರೇಂಜ್ ಅಲ್ಲಿ ಸೆಲೆಬ್ರಿಟಿ ಸಾರಿ.
ಆ್ಯಕ್ಚುಲಾಗಿ ಈ ವಿಡಿಯೋನ ಫೈನಲ್ ಕಲೆಕ್ಷನ್ಸ್.
ಹಾ ಎಸ್ ಮೇಡಮ್, ಸಖತ್ತಾಗಿದೆ ಸಾರಿ ಮಾತ್ರ ಇದು.
ಹಾಂ
ನೀವು ಈ ಡಿಸೈನು ಕ್ವಾಲಿಟಿ ಅಬ್ಸರ್ವ್ ಮಾಡಬೇಕು ನಾನು ಹೇಳೋದ್ ಬೇಡ. ಈ ಸಾರಿ ನಿಮ್ಗೆ ಒಂದು ಫಾರ್ಟಿ ಪ್ಲಸ್ ಅಲ್ಲಿ ಏನ್ ಸಾರಿ ಬರುತ್ತೆ same to same sari imitation madam blouse ಕೂಡ ಗ್ರ- ನೋಡಿ, ಈ ತರ ಡಿಸೈನರ್ ಬ್ಲೌಸ್ ಬರುತ್ತೆ.
ಹ್ಮ್ ಎಸ್.
ಮಸ್ತ್ ಇದೆ ಸಾರಿ. ಬೆಲೆನೂ ಕೂಡ ತುಂಬಾ reasonable five thousand rupees madam.
ನಾನು ಪರ್ಸ್ನಲಿ ಶುಭಲಕ್ಷ್ಮಿ ಸಿಲ್ಕ್ಸ್ ಸ್ಟೋರ್ ವಿಸಿಟ್ ಮಾಡೋರಿಗೆ ಈ ಕಲೆಕ್ಷನ್ಸ್ನೇ ರೆಕಮೆಂಡ್ ಮಾಡೋದು. ಯಾಕಂದರೆ ಸರ್ ಹೇಳಿದ್ದೆ, ತುಂಬ ಕಾಸ್ಟ್ಲಿ ಆಗಿರುವಂಥ ಸೀರೆಗಳನ್ನ ಸೇಮ್ ಟು ಸೇಮ್ ಇನ್ಸ್ಪೈರ್ ಮಾಡಿ ಲೈಕ್ ನಮಗೆ ಸಖತ್ ಬಡ್ಜೆಟ್ ಫ್ರೆಂಡ್ಲಿ ಆಗಿ ತೊಗೊಂಬಂದಿದ್ದಾರೆ. ಅದನ್ನು ಯಾವುದೇ ರೀತಿಯಾದ ಕ್ವಾಲಿಟಿ ಕಾಂಪ್ರಮೈಸ್ ಮಾಡದೆ.
ಇಲ್ಲ ಮೇಡಮ್ ಕ್ವಾಲಿಟಿ ಮಾತ್ರ ಕಾಂಪ್ರಮೈಸ್ ಇಲ್ವೇ ಇಲ್ಲ
ಸೊ ನಮಗೆ ಕ್ವಾಲಿಟಿಯಲ್ಲಿ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಇರೋದಿಲ್ಲ. ಒನ್ಲಿ ವ್ಯತ್ಯಾಸ ಏನಪ್ಪಾ ಅಂದರೆ ಇದು ಬಂದ್ಬಿಟ್ಟು ನಮಗೆ ಪ್ಯೂರ್ ಅಲ್ಲ ಅಷ್ಟೇ, ಲೈಕ್ ಸೆಮಿ ಕಂಚಿ ಅಂತ ಹೇಳ್ತಾರಲ್ಲ, ಸೊ ಆ ಕಲೆಕ್ಷನ್ಸ್ ಆಗಿರುತ್ತೆ ದ ಒನ್ಲಿ ಡಿಫ್ರೆನ್ಸ್ ಇಸ್ ಅಷ್ಟೇ.
ಎಸ್
ಬಟ್ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಲೈಕ್ ಪ್ಯೂರ್ ರೇಷ್ಮೆ ಸೀರೆಗಳಲ್ಲಿ ಏನು ಬರುತ್ತೋ ಅದೇ ಥರನೇ ಅದೇ ಫೀಲೇ ನಮಗೆ ಕೊಡುತ್ತೋ, ಅಷ್ಟು ಬ್ಯೂಟಿಫುಲ್ ಆಗಿದೆ, ಬಡ್ಜೆಟ್ ಫ್ರೆಂಡ್ಲಿ ಆಗಿರುತ್ತೆ.
ಎಸ್
ಸೊ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ತುಂಬಾನೇ ವೆರೈಟಿ ಆಗಿದೆ ಸಾರೀಸು. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ, ನಮ್ಮ ಮೋಡಾನ್ ಚಾನಲ್ ಅಲ್ಲಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ. ಒಳ್ಳೊಳ್ಳೆ ವೆರೈಟೀಸ್ ನ ಕೊಡ್ತಾ ಇದೀವಿ, ಬಂದು ಖರೀದಿ ಮಾಡಿ. ಜೊತೆಗೆ ಆಫರ್ಸ್ ಕೂಡ ಕೊಡ್ತಾ ಇದೀವಿ. ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆನಲ್ಲಿ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ, ಖರೀದಿ ಮಾಡಿ.
Thank you sir.